ನಮಸ್ತೆ ಎಲ್ರಿಗೂ. ಇವತ್ತೊಂದು ಅಪರೂಪದ ಕರಿ ಆಯಿತಾ. ಇವತ್ತೆಂತ ಗೊತ್ತುಂಟಾ? ಕಣಿಲೆ ಅಂತ ಹೇಳ್ತೇವೆ ನಮ್ಮ ತುಳುನಾಡಲ್ಲಿ. ಇದು ಈ ತಿಂಗಳನ್ನು ಆಟಿ ತಿಂಗಳು ಅಂತ ಹೇಳ್ತೇವೆ. ಆ ಆಟಿಯಲ್ಲಿ ವರ್ಷಕ್ಕೊಮ್ಮೆನೇ ಇದು ತಿನ್ನುವಂಥದ್ದು ಕಣಲೆ ಅಂತ, ಕಣಿಲೆ ಅಂತ. ತುಳುವಲ್ಲಿ ಕಣಿಲೆ ಅಂತ ಹೇಳ್ತಾರೆ. ಬ್ಯಾಂಬು ಶೂಟ್ ಉಂಟಲ್ಲ ಅದು. ನಮಗೆ ಇಲ್ಲಿ ಇದನ್ನು ಈ ರೀತಿ ಕೊಚ್ಚಿಯೇ ಸಿಕ್ಕಿದೆ ಈ ವರ್ಷ. ಹೋದ ಸಲ ನಾವೇ ಕೊಚ್ಚಿದ್ದದ್ದು. ಇಡೀ ಸಿಕ್ಕಿದ್ರೆ ಕೊಚ್ಚಿ ಎಂತದ ಹೇಳ್ತಾರೆ ಹಿಂದಿನವರು, ವಿಷ ಉಂಟು ಅದೆಲ್ಲ ಹೋಗಬೇಕು ಅಂತ. ಗೊತ್ತಿಲ್ಲ ನನಗೆ ಅದರ ಬಗ್ಗೆ ಗೊತ್ತಿಲ್ಲ. ನೀರಲ್ಲಿ ಹಾಕಿಡಬೇಕು ಅಂತ ಮಾತ್ರ ಗೊತ್ತು. 2 ದಿನ 3 ದಿನ ನೀರಲ್ಲಿ ಹಾಕಿದ ನಂತರ ಇದನ್ನು ಈಗ 2-3 ಸಲ ತೊಳಿತಾ ಇದ್ದೇನೆ. ಇದಕ್ಕೆ ಎಷ್ಟು ಗ್ರಾಮ್ಸ್ ಅಂತ ಗೊತ್ತಿಲ್ಲ, ಕಟ್ಟಿರ್ತಾರೆ ಕಟ್ಟು ಕಟ್ಟು. ಅದ ಒಂದು ಕಟ್ಟಿಗೆ 40 ರೂಪಾಯಿ. ಅದಕ್ಕೆ ಸ್ವಲ್ಪ ಇಲ್ಲಿ ಹೆಸರು ಕಾಳನ್ನು ನಾನು ಇದು ಹಾಕಿದ್ದೇನೆ, ಎಂತ ಮೊಳಕೆ ಕಟ್ಟಿದ್ದೇನೆ. ಈ ಬ್ಯಾಂಬು ಶೂಟ್ ತುಂಬ ಹೀಟ್ ಅಂತ ಹೇಳ್ತಾರೆ, ವರ್ಷಕ್ಕೊಮ್ಮೆ ಆದರೂ ತಿನ್ನಲೇಬೇಕಂತೆ. ಅದಕ್ಕೆ ಹೆಸರು ಕಾಳನ್ನು ಮೊಳಕೆ ಕಟ್ಟಿ ಅಥವಾ ಹೆಸರು ಕಾಳನ್ನು ಹಾಕಿದರೆ ಸ್ವಲ್ಪ ಬ್ಯಾಲೆನ್ಸ್ ಆಗ್ತದೆ ಅಂತ ಇದಕ್ಕೆ ಜಾಸ್ತಿಯಾಗಿ ಹೆಸರು ಕಾಳನ್ನೇ ಹಾಕಿ ಗಸಿ ಸುಕ್ಕ ಎಲ್ಲ ಮಾಡುವಂಥದ್ದು. ಈಗ ನಾನು 2-3 ಸಲ ತೊಳೆದ ನಂತರ ಇದನ್ನು ಚೆನ್ನಾಗಿ ಹಿಂಡಿ ಒಂದು ಬಾಣಲೆಗೆ ಹಾಕ್ತಾ ಇದ್ದೇನೆ. ಯಾವುದರಲ್ಲಿ ಪದಾರ್ಥ ಮಾಡ್ತೇವೆ ಅದರಲ್ಲಿ ಹಿಂಡಿ ಹಿಂಡಿ ಹಾಕಬೇಕು. ನಾನಿಲ್ಲಿ 3 ಸಲ ವಾಶ್ ಕೂಡ ಮಾಡಿದ್ದೇನೆ. ಆನಂತರ ಈ ಬಾಣಲೆಗೆ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಒಂದು ಮುಳುಗುವಷ್ಟು ನೀರು ಹಾಕಿ, ನೀರು ಈಗಲೇ ಜಾಸ್ತಿ ಹಾಕಿದರೂ ಆಗ್ತದೆ, ನೀರು ಹಾಕಿ ಮುಚ್ಚಳ ಮುಚ್ಚಿ ಇದನ್ನೊಂದು ಒಂದು ಸಿಕ್ಕೆ ಅಂತ ಹೇಳ್ತೇವೆ, ಒಂದು ಸ್ವಲ್ಪ ಕುದಿ ಬರಬೇಕು. ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ನಂತರ ಅದಕ್ಕೆ ಮಸಾಲೆ ರೆಡಿ ಮಾಡುವ. ಎಲ್ಲ ಇಲ್ಲಿ ಹಸಿಯಾಗಿ ಹಾಕುವಂಥದ್ದು. ಒಂದು 4 ಉದ್ದ ಮೆಣಸು, ಒಂದು 4 ಗಿಡ್ಡ ಮೆಣಸು, ಹಾಗೇನೊಂದು 1.5 ಸ್ಪೂನಷ್ಟು ಕೊತ್ತಂಬರಿ, ಹಾಗೇನೊಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನ್ ಹಾಕಬೇಕು ಅಂತಿಲ್ಲ ಜೀರಿಗೆ, ಆನಂತರ ಒಂದು ಚಿಟಿಕೆಯಷ್ಟು ಅರಶಿನ, ಒಂದು 2-3 ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಅರ್ಧ ಸಣ್ಣ ದೊಡ್ಡ ನೀರುಳ್ಳಿ ಅದು ಅರ್ಧ ಹಾಕಲಿಲ್ಲ, ಸಣ್ಣದರಾದರೆ ಅರ್ಧ ಈರುಳ್ಳಿ, ಆನಂತರ ಸ್ವಲ್ಪ ಹುಣಸೆ ಹುಳಿ ಹಾಕಿ ಇದನ್ನು ನೀರು ಹಾಕಿ ಗ್ರೈಂಡ್ ಮಾಡಲಿಕ್ಕೆ. ಇಷ್ಟನ್ನು ಗ್ರೈಂಡ್ ಮಾಡಿದ ನಂತರ ಇದಕ್ಕೆ ಇಲ್ಲಿ 1 ಕಪ್ಪಷ್ಟು, ಅಂದರೆ ಒಂದು ತೆಂಗಿನಕಾಯ ಅರ್ಧ ಗೆರಟೆ, ಒಂದು ಗೆರಟೆ, ಅರ್ಧ ತೆಂಗಿನಕಾಯಿ ಒಂದು ಗೆರಟೆ ಹಾಕಿ ಇದನ್ನು ಒಂದು ರೌಂಡ್ ಪಲ್ಸ್ ಮಾಡಿದರೆ ಸಾಕು, ಜಾಸ್ತಿ ಗ್ರೈಂಡ್ ಮಾಡಲಿಕ್ಕಿಲ್ಲ. ನೋಡಿ ಈ ರೀತಿ ಒಂದು ಮಿಕ್ಸ್ ಆದರೆ ಸಾಕು. ಅಷ್ಟೊತ್ತಿಗೆ ಇಲ್ಲಿ ಈ ಕಣಿಲೆಯ ನೀರೆಲ್ಲ ನೋಡಿ ಸ್ವಲ್ಪ ಕಡಿಮೆ ಆಗಿದೆ, ಕಣಿಲೆ ಸ್ವಲ್ಪ ಕುದಿದು ನೀರೆಲ್ಲ ಕಡಿಮೆ ಆಗಿದೆ. ಈಗ ಇದಕ್ಕೆ ಈ ಮೊಳಕೆ ಕಟ್ಟಿದ ಕಾಳನ್ನು ಸೇರಿಸುವುದು. ಒಂದು ವೇಳೆ ನೀರು ನೀವು ಮೊದಲೇ ಇಟ್ಟಿದ್ರೆ ಮತ್ತೆ ನೀರು ಹಾಕಬೇಕು ಅಂತಿಲ್ಲ. ಮತ್ತು ಕೆಲವು ಉಂಟಲ್ಲ ಹೆಸರು ಕಾಳು, ಒಳ್ಳೆ ಕ್ವಾಲಿಟಿದ ಹೆಸರು ಕಾಳು ಬೇಗ ಬೇಯ್ತದೆ, ನೀರಿರಬೇಕು ಅಂತಿಲ್ಲ. ಇದು ಅಷ್ಟೊಂದು ಮೊಳಕೆ ಕಟ್ಟಲಿಲ್ಲ ನೋಡಿ, ಒಂದು ಬೆಳಿಗ್ಗೆ ನೀರು ಇಳಿಸಿಟ್ಟಿದ್ದೇನೆ, ಆದರೆ ಅಷ್ಟೊಂದು ಮೊಳಕೆ ಕಟ್ಟಲಿಲ್ಲ, ಹೆಸರು ಕಾಳು ಅಷ್ಟೊಂದು ಇದಿಲ್ಲ ಅಂತ ಕಾಣಬೇಕು. ಆನಂತರ ನೀರು ಕಡಿಮೆ ಆದರೆ ಸ್ವಲ್ಪ ನೀರು ಸೇರಿಸಿ ಇದನ್ನು ಬೇಯಲಿಕ್ಕೆ ಬಿಡುವುದು.
ಈಗ ಬೆಂದಿದೆ, ನೀರೆಲ್ಲ ಡ್ರೈ ಆಗಿದೆ. ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ಬದಿಗಿಡುವ. ಬದಿಗಿಟ್ಟ ನಂತರ ಅಥವಾ ಇದೇ ಪಾತ್ರೆಯಿಂದ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದರೂ ಆಗ್ತದೆ. ಉಪ್ಪೆಲ್ಲ ಈಗ ಎಳ್ಕೊಳ್ಬೇಕು. ಅದು ಉಪ್ಪು ಮಿಕ್ಸ್ ಆದ ನಂತರ ಅದನ್ನು ತೆಗೆದಿಟ್ಟು ನಾನು ಅದೇ ಬಾಣಲೆಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ, ತೆಂಗಿನ ಎಣ್ಣೆ ಒಂದು 2-3 ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿ ಆಗುವಾಗ ಒಂದು ಸ್ವಲ್ಪ ಸಾಸಿವೆ, ಆನಂತರ ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವೆಲ್ಲ ಹಾಕಿ ಇದನ್ನು ಒಳ್ಳೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಾವಿಲ್ಲಿ ಗ್ರೈಂಡ್ ಮಾಡಿಟ್ಟಿದ್ದೇವಲ್ಲ, ಆ ಗ್ರೈಂಡ್ ಮಾಡಿಟ್ಟಿದ್ದ ಮಸಾಲೆಯನ್ನು ಇದಕ್ಕೆ ಸೇರಿಸಿ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು, ಇಲ್ಲರೆ ತಳ ಹಿಡಿತದೆ. ಆನಂತರ ಫ್ರೈ ಮಾಡುವಾಗ ಸ್ವಲ್ಪ ಮಿಕ್ಸಿ ತೊಳೆದ ನೀರು, ಸ್ವಲ್ಪ ಮಸಾಲೆ ಇರ್ತದಲ್ಲ, ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ನೀರು ಹಾಕಿ ಒಂದು 2-3 ಸ್ಪೂನಷ್ಟು ನೀರು ಹಾಕಿ ಇದಕ್ಕೇನೆ ಸೇರಿಸಿ ಇದನ್ನು ಫ್ರೈ ಮಾಡಬೇಕು ಮಸಾಲೆಯನ್ನು. ಜಾಸ್ತಿ ನೀರು ಹಾಕಿದರೆ ಮತ್ತೆ ಅದು ಸುಕ್ಕ ಆಗೋದಿಲ್ಲ, ಗಸಿ ಆಗ್ತದೆ, ಪರವಾಗಿಲ್ಲ ಗಸಿ ಆದರೂ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಇದು ಒಳ್ಳೆ ಕುದಿ ಬರಬೇಕು, ಒಳ್ಳೆ ಬೇಯಬೇಕು, ಯಾಕೆಂದರೆ ಮಸಾಲೆ ಹಸಿ ಹಾಕಿದಲ್ಲ ನೋಡಿ. ಇಷ್ಟು ಕುದಿ ಬಂದರೆ ಸಾಕು. ಈಗ ಇಷ್ಟು ಕುದಿಯುವಾಗ ನಾವು ಬೇಯಿಸಿಟ್ಟಿದ್ದೇವಲ್ಲ ಹೆಸರು ಕಾಳು ಮತ್ತು ಕಣಿಲೆ, ಅದನ್ನು ಇದಕ್ಕೆ ಸೇರಿಸಿ ಮಿಕ್ಸ್ ಕೊಡೋದು. ಮಿಕ್ಸ್ ಕೊಟ್ಟು ಮಿಕ್ಸ್ ಮಾಡ್ತಾ ಮಾಡ್ತಾ ಹೆಸರು ಕಾಳು ಒಳ್ಳೆ ಮೊದಲೇ ಬೇಯ್ತಿದ್ರೆ ನಾವು ಮಿಕ್ಸ್ ಮಾಡೋ ಮಾಡೋ ತುಂಬ ಪಿಚಡಿ ಪಿಚಡಿ ಆಗ್ತದೆ. ಸ್ವಲ್ಪ ಗಟ್ಟಿದ್ರೆ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಬೇಕು. ಇದು ಕುದಿಸ್ಲಿಕ್ಕೆ ಏನಿಲ್ಲ, ಮಸಾಲೆ ಕುದಿದಿದೆ, ಹೆಸರು ಕಾಳು ಬೆಂದಿದೆ. ಸ್ವಲ್ಪ ಮಸಾಲೆ ಜೊತೆಗೆ ಹೆಸರು ಕಾಳು ಮತ್ತು ಕಣಿಲೆ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ಒಂದು 2-3 ನಿಮಿಷ ಓಪನ್ ಇಟ್ಟೆ ಇದು ಮಾಡಿದರೆ ಆಯಿತು. ನೀರಿನ ಪಸೆ ಇಲ್ಲ ಅಲ್ಲ, ಅದಕ್ಕೆ ಓಪನ್ ಇಟ್ಟೆ. ನೀರಿನ ಪಸೆ ಇದ್ರೊಂದು 2 ನಿಮಿಷ ಮುಚ್ಚಿಡ್ಬೋದು, ಡ್ರೈ ಆಗ್ತದೆ ಆಗ. ನಾನಿಲ್ಲಿ ಸ್ವಲ್ಪ ನೀರಿನ ಪಸೆ ಇದ್ದದಕ್ಕೆ ಮುಚ್ಚಿಟ್ಟೆ ಒಂದು 2 ನಿಮಿಷ. ನೋಡಿ ಈಗ ಮಸಾಲೆ ಎಲ್ಲ ಈಕ್ವಲ್ ಆಗಿ ಇದಾಗಿದೆ, ಹೆಸರು ಕಾಳು ಮತ್ತು ಕಣಿಲೆ ಜೊತೆ ಕರೆಕ್ಟಾಗಿ ಸುಕ್ಕ ಬಂದಿದೆ. ಇಲ್ಲಿಗೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಆ ಮಸಾಲೆ ಹಾಕಿದ ನಂತರ ಇಷ್ಟರವರೆಗೂ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡುವಂಥದ್ದು. ಸೂಪರಾದ ಕಣಿಲೆ ಮತ್ತು ಮೊಳಕೆ ಕಟ್ಟಿದ ಹೆಸರು ಕಾಳು ಸುಕ್ಕ ರೆಡಿ ಆಯಿತು. ಬಿಸಿ ಬಿಸಿ ಕುಚ್ಚಲಕ್ಕಿ ಗಂಜಿಗೆ ಈ ಹೆಸರು ಕಾಳು ಮತ್ತು ಕಣಿಲೆ ಸುಕ್ಕ ಸೂಪರ್ ಆಗ್ತದೆ. ವರ್ಷಕ್ಕೊಮ್ಮೆ ತಿನ್ನಲೇಬೇಕಂತೆ, ಅದು ಸ್ಪೆಷಲಿ ಆಟಿಯಲ್ಲಿ, ಆಷಾಢ ಅಂತ ಹೇಳ್ತಾರಲ್ಲ, ಅದು ನಮಗೆ ಇದು ಆಟಿ.